Sanjevani.
ಗುತ್ತಿಗೆ ಪದ್ಧತಿ ಕೈ ಬಿಡಲು ಒತ್ತಾಯ. ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ, ಗುತ್ತಿಗೆ ಪದ್ದತಿ ಕೈ ಬಿಡುವುದು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿದರು.
ಬೇಕೇ ಬೇಕು. ವೇತಕ್ಕಾಗಿ ಹೋರಾಟ.
ಸರ್ ನಮಸ್ತೆ, ನನ್ನ ಹೆಸರು ರವಿ ಬಳ್ಳೆಕೆರೆ ಅಂತೇಳಿ. ನಾನು ಮೊರಾರ್ಜಿ ದೇಸಾಯಿ ಕಿತ್ತೂರಾಣಿ ಚೆನ್ನಮ್ಮ ಶಾಲೆಗಳಲ್ಲಿ ಪರಸಂಪನ್ಮೂಲದಿಂದ ಸುಮಾರು 15ರಿಂದ 20 ವರ್ಷಗಳಿಂದ ನಿರಂತರವಾಗಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂತಹ ಪ್ರಾಂಶುಪಾಲರು ಮತ್ತು ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷ. ಸುಮಾರು 15 ವರ್ಷದಿಂದ ಯಾವ ರೀತಿಯಾಗಿ ಕ್ರೈಸ್ತ ಸಂಸ್ಥೆ ಸಮಾಜ ಕಲ್ಯಾಣ ಇಲಾಖೆಯ ಒಂದು ಅಡಿಯಲ್ಲಿ ಬರ್ತಕ್ಕಂಥ ಕ್ರೈಸ್ತ ಸಂಸ್ಥೆಗಳಲ್ಲಿ ಮೊರಾರ್ಜಿ ದೇಸಾಯಿ ಕಿತ್ತೂರಾಣಿ ಚೆನ್ನಮ್ಮ ಶಾಲೆಗಳು ಪ್ರಾರಂಭವಾದಂಥ ಸಂದರ್ಭದಿಂದಲೂ ಸಹ ನಾವು ಕರ್ತವ್ಯ ನಿರ್ವಹಿಸ್ತಾ ಬಂದಿದ್ದೀವಿ. ನಮಗೆ ಈಗಲೂ ಸಹ ವೇತನ ಎಷ್ಟು ಕೊಡ್ತಾ ಇದ್ದಾರಪ್ಪ ಅಂದರೆ 9,000 ಚಿಲ್ಲರೆ ವೇತನ ಕೊಡ್ತಾ ಇದ್ದಾರೆ. ಈ ಅಂಕಿತಾ ಬಸಪ್ಪ ಏನು ಇಡೀ ರಾಜ್ಯಕ್ಕೆ ಪ್ರಥಮ ಬಂದಂಥ ಹುಡುಗಿ, ಆ ಹುಡುಗಿಯ ಶಿಕ್ಷಕರು ನಾವು 4 ಜನ ಇದ್ದೀವಿ. ನಮ್ಮ ಸಬ್ಜೆಕ್ಟಲ್ಲೇ 4-5 ಔಟ್ ಆಫ್ ಔಟ್ ತೆಗೆದಿರ್ತಕ್ಕಂಥ ಹುಡುಗಿ, ನಮಗೂ ಸಂಬಳ ಎಷ್ಟು? ಬರೀ 9,500. ಹಂಗಾಗಿ ನಮ್ಗೆ ತುಂಬ ಅನ್ಯಾಯ ಆಗ್ತಾ ಇದೆ. ನಮ್ಮ ವೇತನ ಹೆಚ್ಚಳದ ಜೊತೆಗೆ ನಮ್ದು ಈಗ ಸೇವಾ ಸಕ್ರಮತಿಗೆ ಒಂದು ಸರ್ಕಾರ ಒಂದು ಕಡತವನ್ನು ರೆಡಿ ಮಾಡ್ಕೊಂಡಿದೆ. ಆ ಕಡತವನ್ನು ಶೀಘ್ರವಾಗಿ ಮಾಡಿ ನಮ್ಮನ್ನೆಲ್ಲನೂ ಸಹ ಕಾಯಂಗೊಳಿಸ್ಬೇಕು ಅಂತೇಳಿ, ಸೇವಾ ಸಕ್ರಮಾತಿ ಮಾಡಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಮತ್ತು ಮಾನ್ಯ ಸಚಿವರಿಗೆ ಮತ್ತು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮಣಿವಣ್ಣನವರಿಗೆ ಮತ್ತು ನಮ್ಮ ಕಾರ್ಯನಿರ್ವಾಹಕ ನಿರ್ದೇಶಕರಾಗಿರ್ತಕ್ಕಂಥ ಲತಾ ಕುಮಾರಿ ಮೇಡಮ್ ಅವರಲ್ಲಿ ವಿನಂತಿ ಮಾಡ್ಕೊಳ್ತೀವಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.